Welcome to Manepaata. If you like our videos, please subscribe our channel.
ಈ ವಿಡಿಯೋದಲ್ಲಿ 7ನೇ ತರಗತಿಯ ಗಣಿತ ವಿಷಯದ ಅಭ್ಯಾಸ 6.4ರ ಅಭ್ಯಾಸ ಲೆಕ್ಕಗಳನ್ನು ನೋಡುವ. ಮೊದಲನೇದು, ಮುಂದೆ ನೀಡಿರುವ ಬಾಹುವನ್ನೊಳಗೊಂಡ ತ್ರಿಭುಜ ಇರಲು ಸಾಧ್ಯವೇ? ನೋಡಿ, ಮೊದಲನೇದು 2 ಸೆಂಟಿಮೀಟರ್, 3 ಸೆಂಟಿಮೀಟರ್ ಮತ್ತು 5 ಸೆಂಟಿಮೀಟರ್ ಈ ಬಾಹುಗಳನ್ನು ಬಳಸಿಕೊಂಡು ತ್ರಿಭುಜ ರಚಿಸಲಿಕ್ಕೆ ಸಾಧ್ಯವಿದೆಯಾ ಅನ್ನೋದನ್ನು ನೋಡುವ. ತ್ರಿಭುಜದ ಎರಡು ಬಾಹುಗಳ ಮೊತ್ತ ಎನ್ನುವುದು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರಬೇಕು, ಅಂದರೆ ದೊಡ್ಡದಾಗಿರಬೇಕು. ಹಾಗಿದ್ದಾಗ ಮಾತ್ರ ತ್ರಿಭುಜ ರಚನೆ ಆಗಲಿಕ್ಕೆ ಸಾಧ್ಯವಿದೆ. ಅದರಲ್ಲಿ ಯಾವುದಾದ್ರೂ ಒಂದು ಬಾಹು ಒಂದೇ ಸಮ ಬಂದಿದ್ದು, ಇಲ್ಲ ಬಂದಂತಹ ಮೊತ್ತವು ಮತ್ತೊಂದು ಬಾಹುವಿಗಿಂತ ಚಿಕ್ಕದಾಗಿದ್ರೆ ಅಥವಾ ಕಡಿಮೆ ಆಗಿದ್ರೆ ಅಂಥವುಗಳಲ್ಲಿ ನಮಗೆ ತ್ರಿಭುಜ ರಚನೆ ಆಗಲಿಕ್ಕೆ ಸಾಧ್ಯ ಇಲ್ಲ. 2 ಕೂಡಿಸು 3 ಮಾಡಿದಾಗ ನಮಗೆ 5 ಸಿಗತ್ತೆ. ಇನ್ನೊಂದು ಬಾಹು ಕೂಡ 5 ಸೆಂಟಿಮೀಟರ್ ಇದೆ, ಹಾಗಾಗಿ ಸಮವಾಗಿದೆ, ಅಲ್ಲಿ ತ್ರಿಭುಜ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನೋಡಿ, 3 ಸೆಂಟಿಮೀಟರ್ ಪ್ಲಸ್ 5 ಸೆಂಟಿಮೀಟರ್ ಅಂದರೆ 8 ಸೆಂಟಿಮೀಟರ್. ಹಾಗಾಗಿ ಇದು ಉಳಿದಂತಹ ಒಂದು ಬಾಹು ಯಾವುದಂದ್ರೆ 2 ಸೆಂಟಿಮೀಟರ್, ಇದಕ್ಕಿಂತನೂ ದೊಡ್ಡದಾಗಿದೆ. ಹಾಗಾಗಿ ಇಲ್ಲಿ ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ ಇದೆ. 5 ಮತ್ತು 2 ಸೆಂಟಿಮೀಟರ್ ಅನ್ನು ಕೂಡಿಸಿದಾಗ ನಮಗೆ ಮೊತ್ತ 7 ಸೆಂಟಿಮೀಟರ್ ಸಿಗುತ್ತೆ. ಇಲ್ಲಿ ಉಳಿದಂತಹ ಬಾಹು ಯಾವುದಂದ್ರೆ 3, 3ಕ್ಕಿಂತ 7 ದೊಡ್ಡದು, ಹಾಗಾಗಿ ತ್ರಿಭುಜ ರಚನೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಆದರೆ ಮಕ್ಕಳೇ, ಇಲ್ಲಿ ಒಂದು ಬಾಹು ಮಾತ್ರ ನಮಗಿಲ್ಲಿ ಸಮ ಬಂದಿದೆ. ನೋಡಿ, 2 ಮತ್ತು 3 ಸೆಂಟಿಮೀಟರ್ನ ಕೂಡಿಸಿದಾಗ ನಮಗಿಲ್ಲಿ 5 ಉತ್ತರ ಸಿಗುತ್ತೆ. ಈ 5 ಎನ್ನುವುದು ಮೂರನೇ ಬಾಹು 5ಗೆ ಸಮವಾಗಿರುತ್ತೆ. ಹಾಗಾಗಿ ಈ ಸೆಂಟಿಮೀಟರ್ನಲ್ಲಿ ನಮಗೆ ತ್ರಿಭುಜ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಎರಡನೇದು ನೋಡಿ, 3 ಸೆಂಟಿಮೀಟರ್, 6 ಸೆಂಟಿಮೀಟರ್ ಮತ್ತು 7 ಸೆಂಟಿಮೀಟರ್. ಮೊದಲಿಗೆ 3 ಮತ್ತು 6 ಕೂಡಿಸಿದಾಗ 9 ಬರುತ್ತೆ. 9 ಎನ್ನುವುದು 7ಕ್ಕಿಂತ ದೊಡ್ಡದಾಗಿದೆ. ಇನ್ನು 6 ಮತ್ತು 7 ಕೂಡಿಸಿದಾಗ 13 ಉತ್ತರ ಬರುತ್ತೆ. 13 ಎನ್ನುವುದು 3ಕ್ಕಿಂತ ದೊಡ್ಡದು. ಇನ್ನೊಂದು ನೋಡಿ, 7 ಮತ್ತು 3 ಕೂಡಿಸಿದಾಗ 10 ಬಂತು. 10 ಎನ್ನುವುದು 6ಕ್ಕಿಂತ ದೊಡ್ಡದು. 3 ಸೆಂಟಿಮೀಟರ್, 6 ಸೆಂಟಿಮೀಟರ್ ಮತ್ತು 7 ಸೆಂಟಿಮೀಟರ್ ಇಂದ ತ್ರಿಭುಜ ರಚನೆ ಆಗತ್ತೆ. 6 ಸೆಂಟಿಮೀಟರ್, 3 ಸೆಂಟಿಮೀಟರ್ ಮತ್ತು 2 ಸೆಂಟಿಮೀಟರ್. ಫಸ್ಟಿಗೆ 6 ಮತ್ತು 3 ಕೂಡ್ಕೊಳ್ಳುವ, 9 ಸಿಕ್ತು. 9 ಎನ್ನುವುದು ಉಳಿದಂಥ ಮೂರನೇ ಬಾಹು 2ಕ್ಕಿಂತ ದೊಡ್ಡದು. ನೆಕ್ಸ್ಟು 3 ಮತ್ತು 2 ಕೂಡ್ಕೊಳ್ಳುವ, 3 ಕೂಡಿಸಿ 2 5, 5 ಎನ್ನುವುದು 6 ಸೆಂಟಿಮೀಟರ್ಗಿಂತ ಚಿಕ್ಕದು. ಇದನ್ನು ನೆನ್ಪಿಟ್ಕೊಳ್ಳಿ. ಇನ್ನೊಂದು 6 ಮತ್ತು 2 ಕೂಡುವ, 6 ಕೂಡಿಸಿ 2 8 ಸೆಂಟಿಮೀಟರ್ ಆಯಿತು. 8 ಉಳಿದಂಥ ಒಂದು ಬಾಹು 3 ಸೆಂಟಿಮೀಟರ್, ಇದಕ್ಕಿಂತ ದೊಡ್ಡದು. ಆದರೆ ಇಲ್ಲಿ ಒಂದು ಬಾಹು ಮಾತ್ರ ನೋಡಿ ಇಲ್ಲಿ ಚಿಕ್ಕದು ಬಂದಿದೆ ಅಲ್ವಾ? ಹಾಗಾಗಿ ಈ ಅಳತೆಯಲ್ಲಿ ನಮಗೆ ತ್ರಿಭುಜ ರಚನೆ ಆಗಲಿಕ್ಕೆ ಸಾಧ್ಯ ಇಲ್ಲ. ಸೆಕೆಂಡ್ ಒನ್ ನೋಡಿ, ತ್ರಿಭುಜ PQR ನ ಒಳಭಾಗದಲ್ಲಿ ಯಾವುದೇ ಬಿಂದು O ತೆಗೆದುಕೊಳ್ಳಿ. ನೋಡಿ, ಇಲ್ಲಿ ಒಂದು PQR ಎನ್ನುವಂಥ ಒಂದು ತ್ರಿಭುಜ ಕೊಟ್ಟಿದ್ದಾರೆ, ಹಾಗೆ ಒಳಗಿಲ್ಲಿ O ಅನ್ನುವಂಥ ಒಂದು ಬಿಂದುವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ಈ ಮೂರುಗಳನ್ನು ಕಂಡುಹಿಡಿಬೇಕು. ಮೊದಲನೇದು OP plus OQ ಎನ್ನುವುದು PQಕ್ಕಿಂತ ದೊಡ್ಡದಾಗಿರಬೇಕು. PQR ಎನ್ನುವಂಥ ತ್ರಿಭುಜದಲ್ಲಿ ಒಳಗೆ ಒಂದು ಬಿಂದುವನ್ನು ತಗೊಂಡಿದ್ದೇವೆ, O ಬಿಂದು. ಇವಾಗ ಈ O ಬಿಂದುವಿಗೆ ಎಲ್ಲ ತ್ರಿಭುಜದ ಶೃಂಗಗಳನ್ನು ಜೋಡಿಸಿದಾಗ OP plus OQ ದೊಡ್ಡದು PQ. ಅಂದರೆ OP ಮತ್ತು OQಗಳನ್ನು ಕೂಡಿಸಿದಾಗ ನಮಗೆ ಬರುವಂಥ ಮೊತ್ತ PQಕ್ಕಿಂತ ದೊಡ್ಡದಾಗಿದೆಯಂತೆ. ಎಲ್ಲಿ? ಇಲ್ಲಿ ನೋಡಿ, PQO ಎನ್ನುವಂತಹ ಈ ತ್ರಿಭುಜವನ್ನು ನಾವು ನೋಡಿದಾಗ ಇಲ್ಲಿ O ಮತ್ತು P ಅನ್ನ ಕೂಡಿಸ್ಬೇಕು. ಹಾಗೆ OQ ಅನ್ನ ಕೂಡಿಸಿದಾಗ ಮಕ್ಕಳೇ ನಮಗಿಲ್ಲಿ PQ ಅಳತೆಗಿಂತಲೂ ಇವುಗಳ ಮೊತ್ತ ಹೆಚ್ಚಾಗಿರುತ್ತಂತೆ. ಹೌದು, ಯಾಕೆಂದ್ರೆ OP ಮತ್ತು OQ ಅನ್ನ ಕೂಡಿಸಿದಾಗ PQ ಬಾಹುವಿಗಿಂತ ದೊಡ್ಡದಾಗಿರುತ್ತೆ. ಯಾಕೆಂದ್ರೆ ತ್ರಿಭುಜ ರಚನೆ ಮಾಡುವಾಗ ಇರುವಂತಹ ನಿಯಮವೇ ಹಾಗೆ, ಎರಡು ಬಾಹುಗಳ ಮೊತ್ತ ಎನ್ನುವುದು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ. ಹಾಗಾಗಿ ಇದು ಮತ್ತು ಇದನ್ನ ಕೂಡಿದಾಗ ನಮಗೆ ಬರುವಂತಹ ಮೊತ್ತ ಎನ್ನುವುದು PQಕ್ಕಿಂತಲೂ ಹೆಚ್ಚಾಗಿರುತ್ತೆ. ತ್ರಿಭುಜವನ್ನು ಆಧರಿಸಿ ಎರಡನೇದು OQ plus OR ದೊಡ್ಡದು QR. ಅಂದರೆ OQ ಮತ್ತು ORಗಳನ್ನು ಕೂಡಿದಾಗ ಬರುವಂತಹ ಮೊತ್ತ QRಕ್ಕಿಂತ ದೊಡ್ಡದಾಗಿರುತ್ತೆ. ನೋಡಿ, ಇಲ್ಲಿ ತ್ರಿಭುಜ ROQ ಈ ತ್ರಿಭುಜವನ್ನು ನಾವು ಪರಿಗಣಿಸಿದಾಗ ನೋಡಿ, O ಮತ್ತು Q ಅನ್ನ ಮತ್ತು O ಮತ್ತು R ಇದಿಷ್ಟನ್ನು ನಾವು ಕೂಡಿದಾಗ ಬರುವಂತಹ ಮೊತ್ತ ಎನ್ನುವುದು QRಕ್ಕಿಂತನೂ ಹೆಚ್ಚಾಗಿರತ್ತೆ. ಯಾಕೆಂದರೆ ಇದರಲ್ಲಿ ನಮಗೊಂದು ತ್ರಿಭುಜ ರಚನೆಯಾಗಿದೆ ಅಲ್ವಾ. ಬಾಹುಗಳ ಮೊತ್ತವನ್ನು ಕೂಡಿದಾಗ ಅದು ಮೂರನೇ ಬಾಹುಗಿಂತ ಹೆಚ್ಚಾಗಿರಬೇಕು, ಆಗ ಮಾತ್ರ ಅಲ್ಲಿ ತ್ರಿಭುಜವನ್ನು ರಚಿಸಲಿಕ್ಕೆ ಸಾಧ್ಯ. ಹಾಗಾಗಿ ಇಲ್ಲಿಯೂ ಕೂಡ ROQ ತ್ರಿಭುಜವಾಗಿದ್ದು OQ ಮತ್ತು ORಗಳ ಮೊತ್ತ ಎನ್ನುವುದು QRಗಿಂತ ಹೆಚ್ಚಾಗಿರುತ್ತೆ. ಮೂರನೇದು ನೋಡಿ, OR plus OP ದೊಡ್ಡದು RP. POR ಈ ತ್ರಿಭುಜವನ್ನು ನೋಡಿ, ಇಲ್ಲಿ OR ಮತ್ತು OP ಈ ಎರಡೂ ಬಾಹುಗಳನ್ನು ಕೂಡಿದಾಗ ಬರುವಂಥ ಮೊತ್ತ ಎನ್ನುವುದು RPಗಿಂತ ಹೆಚ್ಚಾಗಿರುತ್ತೆ. ಹೌದಲ್ವಾ? ಯಾಕೆಂದರೆ POR ಎನ್ನುವುದು ಕೂಡ ಒಂದು ತ್ರಿಭುಜವಾಗಿದ್ದು ತ್ರಿಭುಜದ ನಿಯಮದಂತೆ ಎರಡು ಬಾಹುಗಳ ಮೊತ್ತ ಎನ್ನುವುದು ಮೂರನೇ ಬಾಹುವಿಗಿಂತ ಹೆಚ್ಚಾಗಿರುತ್ತೆ. OR plus OP RPಗಿಂತ ಹೆಚ್ಚಾಗಿರುತ್ತೆ. ನೋಡಿ, POR ಎನ್ನುವಂಥ ಒಂದು ತ್ರಿಭುಜವಾಗಿದ್ದು OR ಮತ್ತು OPಗಳ ಮೊತ್ತ ಎನ್ನುವುದು RPಗಿಂತ ಹೆಚ್ಚಾಗಿರುತ್ತದೆ. ಮೂರನೇದು ನೋಡಿ, ತ್ರಿಭುಜ ABCಯ ಮಧ್ಯರೇಖೆ AM ಆದಾಗ ನೋಡಿ, ಇಲ್ಲಿ ತ್ರಿಭುಜ ABC ಇದೆ, ಇದರ ಮಧ್ಯರೇಖೆ AM ಅಂತ ಕೊಟ್ಟಿದ್ದಾರೆ. ಆದಾಗ AB plus BC plus CA 2AM ಹೆಚ್ಚಾಗಿರುತ್ತದೆ. ಇಲ್ಲಿ ಹೇಗೆ 2AM ಬರುತ್ತೆ? ಯಾಕೆಂದರೆ ಇಲ್ಲಿ ನೋಡಿ, ತ್ರಿಭುಜ ABM, ತ್ರಿಭುಜ ABM ಮತ್ತು ತ್ರಿಭುಜ AMC ಬಾಹುಗಳನ್ನು ಪರಿಗಣಿಸಿ ನಮಗಿಲ್ಲಿ ಇವುಗಳನ್ನು ನಾವು ಸಾಧಿಸಬೇಕು. AMB ಇದರಲ್ಲಿ ನೋಡಿ, AB plus BM ಎನ್ನುವುದು AMಕ್ಕಿಂತ ದೊಡ್ಡದು, ಯಾಕೆಂದರೆ ಇದೊಂದು ತ್ರಿಭುಜವಾಗಿದೆ ಅಲ್ವಾ. ಇನ್ನು AMCಯಲ್ಲಿ ನೋಡಿ, AC plus MC ಎನ್ನುವುದು AMಕ್ಕಿಂತಲೇ ದೊಡ್ಡದಾಗಿದೆ ಎನ್ನುವುದು ಇದೆರಡು ತ್ರಿಭುಜದಿಂದ ನಾವು ಕಂಡುಕೊಳ್ಬೇಕಾದದ್ದು. AB plus BC plus CA ಎನ್ನುವುದು ಇಲ್ಲಿ ಎಷ್ಟು AMಗಳು ಬಂದಿದೆ? 2 AMಗಳು ಬಂದಿದೆ. ಹಾಗಾಗಿ AB plus BC plus CA ಎನ್ನುವುದು ಇವುಗಳ ಮೊತ್ತ 2 AMಗಿಂತ ಹೆಚ್ಚಾಗಿರತ್ತೆ. 2 AM ಹೇಗೆ ಬಂತು? ಹೇಗಂದರೆ ಇಲ್ಲಿಯೂ ಕೂಡ ಈ ತ್ರಿಭುಜದಲ್ಲಿರುವಂತಹ ಸಾಮಾನ್ಯವಾದಂತಹ ಬಾಹು AM ಆಗಿದೆ. ಇನ್ನು ಈ ಕಡೆ ಇರುವಂತಹ AMC ತ್ರಿಭುಜದಲ್ಲಿಯೂ ಕೂಡ ಸಾಮಾನ್ಯ ಬಾಹು AM ಆಗಿದೆ. ಹಾಗಾಗಿ 2 AMಗಳು ಇಲ್ಲಿಂದ ಬಂದವು.
ABCD ಒಂದು ಚತುರ್ಭುಜವಾದರೆ AB plus BC plus CD plus DA AC plus BDಗಿಂತನೂ ದೊಡ್ಡದಾಗಿರುತ್ತದೆಯೇ? ABCD ಎನ್ನುವಂಥ ಒಂದು ಚತುರ್ಭುಜವಾಗಿದ್ದು ಇದರಲ್ಲಿ ಈ ಎಲ್ಲ ಬಾಹುಗಳ ಮೊತ್ತಗಳು AC ಮತ್ತು BD ಈ ಕರ್ಣಗಳ ಮೊತ್ತಕ್ಕಿಂತ ಹೆಚ್ಚಾಗಿರುತ್ತದೆ. ಇವಾಗ ಸಾಧಿಸುವ ನಮಗೆ ನಾಲ್ಕು ಕೋನಗಳು ಏರ್ಪಡುತ್ತೆ ನೋಡಿ. ಮೊದಲನೇ ಕೋನ ABC, ಇದಿಷ್ಟು ಮೊದಲನೇ ಕೋನವಾಗಿದ್ದು ಇದರಲ್ಲಿ ನೋಡಿ AB ಮತ್ತು BCಗಳನ್ನು ಕೂಡಿದಾಗ ನಮ್ಗೆ ಬರುವಂತಹ ಮೊತ್ತ ಎನ್ನುವುದು ACಗಿಂತ ದೊಡ್ಡದಾಗಿರತ್ತೆ ಅಲ್ವಾ? ಇಲ್ಲಿ ನೋಡಿ, AB plus BC ದೊಡ್ಡದು AC, ಅಂದರೆ ACಗಿಂತ ದೊಡ್ಡದಾಗಿರತ್ತೆ. ಇದು ಮೊದಲನೇ ಕೋನ ಆಯಿತು. ಇನ್ನು ಎರಡನೇ ಕೋನ ನೋಡಿ, ABD, ಇದಿಷ್ಟೇ ಈ ಕೋನವನ್ನು ತಗೊಂಡಾಗ ನಮಗೆ ಪುನಃ AB plus DA ಎನ್ನುವುದರ ಮೊತ್ತವು DB ಅಥವಾ BDಗಿಂತನೂ ಹೆಚ್ಚಾಗಿರುತ್ತದೆ ಎನ್ನುವುದು ಇದು ಎರಡನೇ ತ್ರಿಭುಜ ಆಯಿತು. ಇನ್ನು ಮೂರನೇ ತ್ರಿಭುಜ CAD, ಇದು ಮೂರನೇ ತ್ರಿಭುಜ. ಇದರಲ್ಲಿ ನೋಡಿ CD ಮತ್ತು DAಗಳ ಮೊತ್ತವು ACಗಿಂತನೂ ಹೆಚ್ಚಾಗಿರುತ್ತದೆ ಎನ್ನುವುದು ಮೂರನೇ ತ್ರಿಭುಜದಿಂದ ನಾವು ಕಂಡುಕೊಳ್ಬೋದು. ಇನ್ನು ನಾಲ್ಕನೇ ತ್ರಿಭುಜ ಯಾವುದು ಅಂದರೆ BDC ಅಥವಾ BCD ಎನ್ನುವಂತಹ ಈ ತ್ರಿಭುಜ ನಾಲ್ಕನೇ ತ್ರಿಭುಜವಾಗಿದ್ದು BC plus CD ಮಾಡಿದಾಗ ಬರುವಂತಹ ಮೊತ್ತವು BDಗಿಂತನೂ ಹೆಚ್ಚಾಗಿರುತ್ತದೆ ಎನ್ನುವುದು ಈ ನಾಲ್ಕನೇ ತ್ರಿಭುಜದಲ್ಲಿ ನಾವು ಕಂಡುಕೊಳ್ಬೋದು. ಯಾಕೆಂದರೆ ಮಕ್ಕಳು ಇವುಗಳು ತ್ರಿಭುಜ ಆದ ಕಾರಣ ಎರಡು ಬಾಹುಗಳನ್ನು ನಾವು ಕೂಡಿದಾಗ ಬರುವಂತಹ ಮೊತ್ತವು ಮೂರನೇ ಬಾಹುವಿಗಿಂತನೂ ಹೆಚ್ಚಾಗಿರುತ್ತೆ ಎನ್ನುವುದು ತ್ರಿಭುಜದ ಒಂದು ನಿಯಮವಾಗಿರುತ್ತೆ. ಹಾಗಾಗಿ ನಮಗಿಲ್ಲಿ ಸಿಕ್ಕಂತಹ ಎಲ್ಲ ಬಾಹುಗಳನ್ನು ಬರ್ಕೊಳ್ವ ನೋಡಿ, AB plus BC plus ಪುನಃ AB plus DA plus CD plus DA plus BC plus CD, AC ಮತ್ತು BD plus AC plus BD. ಹೇಗಿಲ್ಲಿ AC ಮತ್ತು BD ಸಿಕ್ತು? ಯಾಕೆಂದರೆ ಇಲ್ಲಿ ತ್ರಿಭುಜದ ಮೂರನೇ ಬಾಹುಗಳನ್ನು ನಾವಿಲ್ಲಿ ಬರ್ಕೊಂಡಿದ್ದು. ಹಾಗಾಗಿ ಇಲ್ಲಿ ಎಷ್ಟು ABಗಳಿವೆ ನೋಡಿ, 2 AB ಇದೆ. ಇನ್ನು BC ಎಷ್ಟಿದೆ? 2 BC ಇದೆ. ಇನ್ನು DA ಎಷ್ಟಿದೆ? 2 DA ಇದೆ. ಇನ್ನು CD ಕೂಡ 2 ಇದೆ. ಹಾಗಾಗಿ 2 AB, 2 BC, 2 CD, 2 DAಗಳು ಸಿಕ್ತು. ಅವಾಗ ಎರಡನ್ನು ಹೊರಗಿಟ್ಕೊಳ್ಳುವ. ಅವಾಗ ಯಾವುದೆಲ್ಲ ಉಳಿತು? AB plus BC plus CD plus DA ಉಳಿತು. ಇಲ್ಲಿಯೂ ಕೂಡ ಹಾಗೆ ಎಷ್ಟು ACಗಳು ಸಿಕ್ಕಿವೆ? 2 ACಗಳು ಸಿಕ್ಕಿವೆ. ಎಷ್ಟು BDಗಳು ಸಿಕ್ಕಿವೆ? 2 BDಗಳು ಸಿಕ್ಕಿವೆ. ಹಾಗಾಗಿ ಎರಡನ್ನು ಹೊರಗಿಟ್ಕೊಳ್ಳುವ, ಕಾಮನ್ ಅಲ್ವಾ? ಹಾಗಾಗಿ AC plus BD, ಈ ಎರಡಕ್ಕೆ 2 ಹೊಡೆದೋಯ್ತು. ಅಲ್ಲಿಗೆ ಉಳಿದವು ಯಾವೆಲ್ಲ? ಹಾಗಾಗಿ AB plus BC plus CD plus DA ಇವುಗಳ ಮೊತ್ತವು AC ಮತ್ತು BDಗಿಂತ ಹೆಚ್ಚಾಗಿದೆ ಅನ್ನೋದನ್ನು ನಾವಿಲ್ಲಿ ಕಂಡುಕೊಳ್ಬಹುದು. ಐದನೇದು ನೋಡಿ, ABCD ಒಂದು ಚತುರ್ಭುಜವಾದರೆ AB plus BC plus CD plus DA ಎನ್ನುವುದು ಎರಡು AC plus BDಕ್ಕಿಂತನೂ ಚಿಕ್ಕದಾಗಿರುತ್ತೆ ಎನ್ನುವುದನ್ನು ಸಾಧಿಸುವ. ನೋಡಿ, ಇದೊಂದು ಚತುರ್ಭುಜ. ಈ ಚತುರ್ಭುಜದಲ್ಲಿ ABCD ಎನ್ನುವಂತಹ ಶೃಂಗಗಳಿವೆ. ಇನ್ನು ಎರಡು ಕರ್ಣಗಳಿವೆ, AC ಮತ್ತು BD ಎನ್ನುವಂಥ ಕರ್ಣವಿದೆ. ನಮಗಿಲ್ಲಿ ಏನನ್ನು ಸಾಧಿಸಬೇಕಂದ್ರೆ AB plus BC plus CD plus DA ಇವುಗಳ ಮೊತ್ತವು 2 AC plus BD ಇವುಗಳ ಮೊತ್ತಕ್ಕಿಂತ ಚಿಕ್ಕದಾಗಿವೆ ಎನ್ನುವುದನ್ನು ನಾವಿಲ್ಲಿ ಸಾಧಿಸಬೇಕಾಗತ್ತೆ. ಇಲ್ಲೂ ನೋಡಿ, ನಮಗಿಲ್ಲಿ ನಾಲ್ಕು ತ್ರಿಭುಜಗಳಿವೆ ಮಕ್ಕಳೇ. ಈ ನಾಲ್ಕು ತ್ರಿಭುಜಗಳನ್ನು ನಾವು ಒಂದೊಂದಾಗಿಯೇ ನೋಡುವ. ಮೊದಲಿಗೆ AOB. ಇಲ್ಲಿ AOB ತ್ರಿಭುಜದಲ್ಲಿ OA plus OB ಇವುಗಳ ಮೊತ್ತ ಎನ್ನುವುದು ABಗಿಂತನೂ ಹೆಚ್ಚಾಗಿರುತ್ತದೆ. ನೆಕ್ಸ್ಟ್ BOC ಈ ತ್ರಿಭುಜದಲ್ಲಿ ನೋಡಿ, OB ಮತ್ತು OCಗಳ ಮೊತ್ತವು BCಗಿಂತ ಹೆಚ್ಚಾಗಿರುತ್ತದೆ. ಇನ್ನು ಮೂರನೇ ತ್ರಿಭುಜ DOC ಅಥವಾ CODಯಲ್ಲಿ ನೋಡಿ, OD ಮತ್ತು OC ಈ ಬಾಹುಗಳ ಮೊತ್ತವು DC ಬಾಹುವಿನ ಮೊತ್ತಕ್ಕಿಂತ ಹೆಚ್ಚಾಗಿರುತ್ತದೆ. ಇನ್ನು ನಾಲ್ಕನೇ ತ್ರಿಭುಜ AOD ಅಥವಾ DOAನಲ್ಲಿ ನೋಡಿ, OD ಮತ್ತು OA ಈ ಬಾಹುಗಳ ಮೊತ್ತವು AD ಬಾಹುವಿಗಿಂತಲೂ ಹೆಚ್ಚಾಗಿರುತ್ತದೆ ಎನ್ನುವುದನ್ನು ನಾವಿಲ್ಲಿ ಕಂಡುಕೊಳ್ಬೋದು. ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿನ ಅಳತೆಗಿಂತಲೂ ಹೆಚ್ಚಾಗಿರುತ್ತದೆ ಎನ್ನುವುದು ತ್ರಿಭುಜದಲ್ಲಿರುವಂತಹ ಲಕ್ಷಣವಾಗಿದೆ. ಎರಡು ಬಾಹುಗಳನ್ನು ಬರ್ಕೊಳ್ವಾ. ನೋಡಿ, OA plus OB plus OB plus OC plus OC plus OD plus OD plus OA. ಇನ್ನು ಈ ಚಿಹ್ನೆಯ ನಂತರದಲ್ಲಿರುವಂಥದ್ದು AB plus BC plus CD plus DA. Next ನೋಡಿ, ಇಲ್ಲಿ OAಗಳು ಎಷ್ಟಿವೆ? ಇಲ್ಲೊಂದಿದೆ, ಇನ್ನು ಈ ಕೊನೆಯಲ್ಲೊಂದಿದೆ. ಅಲ್ಲಿಗೆ ಎರಡು OA ಆಯಿತು. ಇನ್ನು OBಗಳು ಎರಡಿವೆ, OCಗಳು ಎರಡಿವೆ, ODಗಳು ಎರಡಿವೆ. ಹಾಗಾದರೆ ಎರಡು ಕಾಮನ್ ಅಲ್ವಾ? ಸರಿ, ಇಲ್ಲಿ ನೋಡಿ, OA ಮತ್ತು OCಗಳನ್ನು ಒಂದೆಡೆಯಲ್ಲಿ ಬರ್ಕೊಳ್ಳುವ, ಇನ್ನು OB ಮತ್ತು ODಗಳನ್ನು ಮತ್ತೊಂದೆಡೆಯಲ್ಲಿ ಬರ್ಕೊಳ್ಳುವ. ಇಲ್ಲಿ OA ಮತ್ತು OC ಎರಡೂ ಬಾಹುಗಳು ನಾವು AC ಕರ್ಣಗಳಲ್ಲಿ ಕಾಣ್ತೇವೆ. ಹಾಗಾದರೆ ಅವುಗಳನ್ನು ಒಂದೆಡೆ ಬರ್ಕೊಳ್ಳುವ. ಇನ್ನು OD ಮತ್ತು OB ಈ ಬಾಹುಗಳನ್ನು ನಾವು ಮತ್ತೊಂದೆಡೆಯಲ್ಲಿ ಬರ್ಕೊಳ್ಳುವ. ಯಾಕೆಂದರೆ BD ಎನ್ನುವಂಥ ಕರ್ಣದಿಂದ ನಮಗಿಲ್ಲಿ ಎರಡು ಬಾಹುಗಳು ರಚನೆ ಆಗಲಿಕ್ಕೆ ಸಾಧ್ಯ ಆಯಿತು. ಆಗ ಮಕ್ಕಳೇ, ಎರಡರಲ್ಲೂ ಕೂಡ ಎರಡು ಕಾಮನ್ ಆಗಿದೆ, ಹಾಗಾಗಿ ಎರಡನ್ನು ಹಾಗೆಯೇ ಬರ್ಕೊಳ್ಳುವ. ಇಲ್ಲಿ ಉಳಿದವುಗಳು ಯಾವೆಲ್ಲ? ಓಗಳು ಕಾಮನ್ ಆಗಿದೆ, ಹಾಗಾಗಿ A ಮತ್ತು C ಉಳಿತು. ಇನ್ನಿಲ್ಲಿ B ಮತ್ತು D ಉಳಿತು. ಹಾಗಾದರೆ ಎರಡು ಯಾವುದನ್ನು ಉಳಿತು? AC plus BD. ಎರಡು ಕರ್ಣಗಳ ಮೊತ್ತವು AB plus BC plus CD plus DA ಈ ಬಾಹುಗಳ ಮೊತ್ತಕ್ಕಿಂತಲೂ ಹೆಚ್ಚಾಗಿರುತ್ತದೆ ಎನ್ನುವುದನ್ನು ನಾವಿಲ್ಲಿ ಸಾಧಿಸಬಹುದಾಗಿದೆ. ನೋಡಿ, ಒಂದು ತ್ರಿಭುಜದ ಎರಡು ಬಾಹುಗಳ ಉದ್ದ 12 ಸೆಂಟಿಮೀಟರ್ ಮತ್ತು 15 ಸೆಂಟಿಮೀಟರ್. ಈಗ ಒಂದು ತ್ರಿಭುಜ ಇದೆ ಅಂತ ತಿಳ್ಕೊಳ್ಳಿ, ಎರಡು ಬಾಹುಗಳು ಕೊಟ್ಟಿದ್ದಾರೆ, 12 ಇದೆ ಮತ್ತೊಂದು 15 ಸೆಂಟಿಮೀಟರ್ ಆಗಿದೆ. ಮೂರನೇ ಬಾಹುವಿನ ಉದ್ದ ಯಾವ ಎರಡು ಅಳತೆಗಳ ನಡುವೆ ಬರುತ್ತದೆ?
ಹಾಗಾದರೆ ಈ ಎರಡೂ ಬಾಹುಗಳನ್ನು ನಾವೀಗ ಕೂಡ್ಕೋಬೇಕು. 12 ಸೆಂಟಿಮೀಟರ್ ಪ್ಲಸ್ 15 ಸೆಂಟಿಮೀಟರ್ ಅಂದರೆ 27 ಸೆಂಟಿಮೀಟರ್. ಅಂದರೆ ಮೂರನೇ ಬಾಹು ಒಂದೇ 27 ಸೆಂಟಿಮೀಟರ್. ಹಾಗಾದರೆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೋಡುವ. ಇನ್ನು ಮೂರನೇ ಬಾಹುವನ್ನು ನಾವು ಕಂಡುಹಿಡಿಬೇಕಾದ್ರೆ 15 ಸೆಂಟಿಮೀಟರ್ನಿಂದ 12 ಸೆಂಟಿಮೀಟರನ್ನು ಕಳೆದಾಗ ನಮಗಿಲ್ಲಿ 3 ಸೆಂಟಿಮೀಟರ್ ಉತ್ತರ ಸಿಗತ್ತೆ. ಹಾಗಾಗಿ ಮಕ್ಕಳೇ, ಮೂರನೇ ಬಾಹುವಿನ ಅಳತೆ 3 ಸೆಂಟಿಮೀಟರ್ನಿಂದ 27 ಸೆಂಟಿಮೀಟರ್ಗಳ ನಡುವೆ ಬಾಹುವಿನ ಅಳತೆ ಸಿಗತ್ತೆ. ಇದಿಷ್ಟು ಅಭ್ಯಾಸ 6.4ರ ಅಭ್ಯಾಸ ಲೆಕ್ಕಗಳು. ಉಳಿದ ವಿಡಿಯೋದ ಜೊತೆ ಮತ್ತೆ ಭೇಟಿಯಾಗುವ. Thank you.